DUSHYANT SCIENTIFICVAASTU Google ಮಾಡ ಸಿಗ್ತಾನೆ. ನೀವು ನೋಡ್ತಿರೋದು ದಕ್ಷಿಣ ದಿಕ್ಕಿನ ಪ್ರಾಪರ್ಟಿದು. ಇದು ಸೌತ್ ವೆಸ್ಟ್ ಕಾರ್ನರ್ ಸೈಟು. ದಕ್ಷಿಣ ಮತ್ತು ಪಶ್ಚಿಮ ಎರಡು ಕಡೆ ರಸ್ತೆ ಇರುವಂಥ, ಉತ್ತರಕ್ಕೆ ಮುಖ ಮಾಡಿ ಬಾಗಿಲಿರುವಂಥ ನಿವೇಶನ. ಮನೆಯ ನೀಲಿ ನಕ್ಷೆಯನ್ನು DUSHYANT SCIENTIFICVAASTU ಕೊಟ್ಟಿದ್ದೇವೆ. ನೀವು ಈಗ ನೋಡ್ತಿರೋದು ಪಶ್ಚಿಮದ ದಿಕ್ಕು. ನೋಡಿ, ಅವರು ಮಾತಾಡ್ತಾರೆ.
ಇದು ಗೇಟ್ ಎಂಟ್ರೆನ್ಸ್ ಬರುತ್ತೆ ಸ್ಟಾರ್ಟಿಂಗು.
ಪಶ್ಚಿಮದ ವಾಯುವ್ಯದಲ್ಲಿ ಮುಖ್ಯ ದ್ವಾರ ಗೇಟ್.
ಎಂಟ್ರೆನ್ಸು, ಗೇಟ್ ಎಂಟ್ರೆನ್ಸು. ಇದೆಲ್ಲ ಕಾರ್ ಪಾರ್ಕಿಂಗ್ ಆಗುತ್ತೆ.
ಉತ್ತರ ಈಶಾನ್ಯ ಭಾಗದಲ್ಲಿ ನೀರಿನ ಸಂಪಿದೆ ಮತ್ತು ಕಾರ್ ಪಾರ್ಕಿಂಗ್ ಮಾಡ್ಕೊತಿದ್ರೆ ಉತ್ತರದ ಈಶಾನ್ಯ ಭಾಗಕ್ಕೆ ಮುಖ್ಯ ದ್ವಾರ. ನೋಡ್ಕೊಳ್ಳಿ, ಗಮನಿಸಿ.
ಕಾರ್ ಪಾರ್ಕಿಂಗಿಂದ ಇದು ಮೇನ್ ಡೋರು. ಮತ್ತು ಇಲ್ಲೊಂದು ಸೆಕೆಂಡ್ ಡೋರ್ ಬರುತ್ತೆ.
ಮನೆಯ ಈಸ್ಟ್ ಪೂರ್ವಕ್ಕೂ ಸಹ ಒಂದು ಮುಖ್ಯ ದ್ವಾರ ಇದೆ. ನೋಡಿ, ಗಮನಿಸ್ಕೊಳ್ಳಿ ದಯಮಾಡಿ.
ಇದು ಪೂರಾ ಹಾಲು.
ಈಶಾನ್ಯ ಭಾಗದಿಂದ ವಾಯುವ್ಯದವರೆಗೂ ಸಂಪೂರ್ಣ ಲಿವಿಂಗ್ ಸ್ಪೇಸ್ ಹಾಲನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಪಶ್ಚಿಮಕ್ಕೂ ವಿಂಡೋ ಇದೆ, ನೋಡ್ಕೊಳ್ಳಿ, ಗಮನಿಸಿ. ಮುಂದುವರಿಯೋಣ.
ಇದು ಬಂದ್ಬಿಟ್ಟು ಪೂಜಾ ಮನೆ. ಪೂಜಾ ಮನೆ. ಮತ್ತು ಇದು ಬಂದು ಕಿಚನ್.
ಕಿಚನ್ನಲ್ಲಿ ದಕ್ಷಿಣ ಆಗ್ನೇಯಕ್ಕೆ ವಿಂಡೋ ಇದೆ. ಬೆಳಕಿನ ಒಂದು ಜವಾಬ್ದಾರಿ ನೋಡಿ ಯಾವ ರೀತಿ ಇದೆ, ಗಮನಿಸ್ಕೊಳ್ಳಿ ದಯಮಾಡಿ. ಇದೇ ಥರ ಇರಲಿ ನಿಮ್ಮದು.
ಇದು ಬಂದು ಮಾಸ್ಟರ್ ಬೆಡ್ರೂಮು.
ನೈಋತ್ಯ ಕೋಣೆಯ ಒಂದು ನೋಟ, ಪಶ್ಚಿಮ ವಾಯುವ್ಯಕ್ಕೆ ಕಿಟಕಿ ನೋಡ್ಕೊಳ್ಳಿ.
ಮತ್ತು ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮ್ ಇದೆ. ಮತ್ತು ಇಲ್ಲಿಂದ ಇದು ಸ್ಟೇರ್ ಕೇಸು. ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗೋದು. ಈ ಸ್ಟೆಪ್ಸ್ ಎಲ್ಲ ಕರೆಕ್ಟಾಗಿದೆ.
ಮನೆಗೆ ಬೆಸ ಸಂಖ್ಯೆ 21 ಮೆಟ್ಟಿಲುಗಳಿದೆ ಮತ್ತು ಗಡಿಯಾರ ಚಾಲ್ತಿ ಕ್ಲಾಕ್ ವೈಸಲ್ಲಿ ಮೆಟ್ಟಿಲಲ್ಲಿ ಹತ್ಕೊಂಡು ಹೋಗ್ತಾರೆ. ಅದೇ ತಕ್ಕಂತೆ ಸೆಂಟ್ರಿಂಗ್ನವರು ಮಾಡುವಂಥ ಟ್ರಯಾಂಗಲ್ ಸ್ಟೆಪ್ಸ್ ಇಲ್ಲಿಲ್ಲ, ಅಂದರೆ ಸರಿಯಾದ ಆಕೃತಿ ಅನ್ನೋದನ್ನು ಗಮನಿಸಿ ಮಾಡಿದ್ದಾರೆ, ನೋಡ್ಕೊಳ್ಳಿ.
ಅಲ್ಲಿಂದ ಎಂಟ್ರಿ ಆಗಿದ ತಕ್ಷಣ ಇದು ಫಸ್ಟ್ ಫ್ಲೋರು ಯೂಸಲು. ಮತ್ತು ಅದರ ಪಕ್ಕನೇ ಇದು ಅಗ್ನಿ ಮೂಲೆಯ ಕಡೆ ಒಂದು ಬೆಡ್ರೂಮು.
ಆಗ್ನೇಯ ದಿಕ್ಕಿಗೆ ಪಶ್ಚಿಮಾಭಿಮುಖದಿಂದ ಪ್ರವೇಶ ದ್ವಾರ ಇಟ್ಕೊಂಡು ಪೂರ್ವಕ್ಕೆ ಒಂದು ಕಿಟಕಿ ಇದೆ. ದಕ್ಷಿಣದ ಆಗ್ನೇಯದ ಭಾಗದಲ್ಲೂ ಸಹ ಒಂದು ಕಿಟಕಿ ಇದೆ. ಇದು ಗೆಸ್ಟ್ ಬೆಡ್ರೂಮ್ ಅಂತ ಬಳಸುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇದರಲ್ಲೂ ಸಹ ವಾಸ್ತು ಪ್ರಕಾರ ರೂಮನ್ನು ಮಾಡಿಕೊಳ್ಳಬಹುದು. ನೋಡ್ಕೊಳ್ಳಿ, ಗಮನಿಸಿ.
ಈ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಬೇಡ ಅಂದರೆ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ. ಇಲ್ಲಿಂದ ಮತ್ತು ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮು ಸೌತ್ ವೆಸ್ಟಲ್ಲಿ. ಎಂಟ್ರಿ ಆದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಅಟ್ಯಾಚ್ ಬಾತ್ರೂಮು ದೊಡ್ಡದಾಗಿದೆ ಇದು. ಅಲ್ಲಿಂದ ಮತ್ತು ಇದು ಫಸ್ಟ್ ಫ್ಲೋರ್ ಮಾಸ್ಟರ್ ಬೆಡ್ರೂಮ್ ಇದು.
ನೈಋತ್ಯ ಭಾಗದ ಬೆಡ್ರೂಮ್ನಲ್ಲಿ ವಿಂಡೋಸು ವೆಸ್ಟ್ ನಾರ್ತ್ ವೆಸ್ಟ್ಗಿದೆ, ಬೆಳಕನ್ನು ಇಟ್ಕೊಳ್ಳೋದು. ಸೌತ್ ವೆಸ್ಟ್ ಬೆಡ್ರೂಮ್ ಆಗಿರುತ್ತೆ ಇದು. ಹಾಗಾಗಿ ಮುಂದುವರಿಯೋಣ, ಗಮನಿಸ್ಕೊಳ್ಳಿ.
ಮತ್ತು ಇಲ್ಲಿಂದ ಇಲ್ಲಿಗೆ ಇದು ಬಂದ್ಬಿಟ್ಟು ಮೇಲ್ಗಡೆಯಿಂದ ಝೂಮರ್ ಬರೋಕ್ಕೋಸ್ಕರ ಒಂದು ಸ್ಪೇಸ್ ಬಿಟ್ಟು ಕೆಳಗಡೆ ಒಂದು ಸ್ಪೇಸ್ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು. ಮತ್ತು ಇದು ಡೋರ್ ಚೇಂಜ್ ಮಾಡೋಕ್ಕೆ ಹೇಳಿದ್ರೆ ಚೇಂಜ್ ಮಾಡ್ತೀನಿ. ಅದು ಈಗ ಮೋಲ್ಡ್ ಆಗಿದೆ, ಅದಕ್ಕೆ ಅದು ಸಪೋರ್ಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅದು ಇನ್ನೂ ಟಚ್ ಮಾಡಿಲ್ಲ. ಅದಾದಮೇಲೆ ಸ್ವಲ್ಪ ಚೇಂಜ್ ಮಾಡ್ತೀವಿ ಸರ್.
ವಾಯುವ್ಯ ಮೂಲೆಯ ಬೆಡ್ರೂಮ್ಗೆ ನೀಚ ಸ್ಥಾನದಲ್ಲಿ ಅಂದರೆ ಪೂರ್ವ ಆಗ್ನೇಯದಲ್ಲಿ ಪ್ರವೇಶ ದ್ವಾರವನ್ನು ನಾವು ನಿಷೇಧಿಸ್ತೇವೆ, ಅದು ನಾವು ಖಂಡಿಸ್ತೇವೆ. ಅದು ಯಾರೇ ಮಾಡಿದ್ರು ತಪ್ಪು. ಇದು ಸಿವಿಲ್ ವರ್ಕ್ ಮಾಡುವಾಗ ಕೆಲಸದಲ್ಲಿ ಆಗುವಂಥ ಗೊತ್ತಿಲ್ಲದಂಥ ದೋಷ. ಇದಕ್ಕೆ ಮನೆಯ ಮಾಲೀಕರು ಹೊಣೆಗಾರರಾಗೋದಿಲ್ಲ. ನೀಲಿ ನಕ್ಷೆ ಮಾಡುವಾಗ ಇದರಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿಡುವಕ್ಕೆ ವ್ಯವಸ್ಥೆ ಮಾಡಿದ್ದಾಗ ಅದನ್ನು ಇವರು ತಡೆಸಿ ಇಲ್ಲಿಟ್ಟಿದ್ದಾರೆ. ನಾವು ಅದನ್ನು ವಿರೋಧಿಸ್ತೇವೆ, ಖಂಡಿಸ್ತೇವೆ. ಹಾಗಾಗಿ ಇದರಲ್ಲಿ ಪೂರ್ವ ಈಶಾನ್ಯಕ್ಕೆ ಬಾಗಿಲಿಡಬೇಕು. ಈ ರೀತಿ ಎಲ್ಲರ ಮನೆ ಮಾಡಿಟ್ಟಿದ್ದಾರೆ ಲುಕ್ ಇರಲಿ ಅಂತ. ಬಟ್ ಇದು ತಪ್ಪು. ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ವಾಸ್ತುಬದ್ಧವಾಗಿ ಮನೆಯಲ್ಲಿ ನೆಮ್ಮದಿಯಾಗಿರಬೇಕು. ಈ ಬಾಗಿಲಿಂದ ಓಡಾಡೋದು ಅನಿಷ್ಟ. ಹಾಗಾಗಿ ಇದು ತಪ್ಪು. ತಪ್ಪು ಯಾರೇ ಮಾಡಿದ್ರು ಸಹ ತಪ್ಪು. ನಿಮ್ಮ ಗಮನಕ್ಕಿರಲಿ ಅಂತ ನಾನು ನಿಮ್ಗೆ ತೋರಿಸ್ತಿದ್ದೇನೆ, ನೋಡಿ ಗಮನಿಸಿ.
ಮತ್ತು ಇದು ಬಂದ್ಬಿಟ್ಟು ಸ್ಟಡಿ ರೂಮು. ಮತ್ತು ಇದು ಬಂದ್ಬಿಟ್ಟು ಮೇನ್ ಇದು ಇಲ್ಲಿ ಬಾಗಿಲು, ವರಾಂಡಾಗ ಹೋಗೋಕೆ ಬಾಗಿಲಿದು. ಇದು ವರಾಂಡ ವ್ಯೂ ಇದು.
ಮನೆಯ ಫಸ್ಟ್ ಫ್ಲೋರ್ ಬಾಲ್ಕನಿಯಲ್ಲಿ ಈಸ್ಟ್ ಕಡೆ ನೋಡ್ತಾ ಇದ್ದೀರಾ, ಅಂದರೆ ಪೂರ್ವ. ಇದು ನಾರ್ತು, ನೀರಿನ ಟ್ಯಾಂಕು ಪಕ್ಕದ ಮನೆಯವ್ರದ್ದು. ಅಲ್ಲೂ ಸಹ ನಮಗೆ ಗ್ರಿಲ್ ಬರುತ್ತೆ. ಇದು ವೆಸ್ಟ್ ಸೈಡು, ಪಶ್ಚಿಮ ಮತ್ತು ಉತ್ತರ ವಾಯುವ್ಯದ ದಿಕ್ಕಿನಲ್ಲಿ ಬೆಳಕಿನ ಒಂದು ಜವಾಬ್ದಾರಿನ ನೋಡ್ಕೊತಾ ಇದ್ದೀರಾ ನೀವು. ನೀಟಾಗಿ ಇದು ಮನೆಗೆ ಸಿಟ್ಔಟ್ ಮಾಡಿಕೊಂಡು ಈಸ್ಟಲ್ಲಿ ನಾರ್ತಲ್ಲಿ ಜಾಗ ಬಿಟ್ಕೊಂಡು ಮನೆಯನ್ನು ನೆಮ್ಮದಿಯ ತಾಣ ಮಾಡ್ಕೊಬೋದು. ನಾವು ಮಾಡುವಂಥ ದೃಷ್ಟಿಕೋನ ನೀಲಿ ನಕ್ಷೆಗೆ ಹೆಚ್ಚು ಒತ್ತು ಕೊಡಿ. ನೀಲಿ ನಕ್ಷೆಯನ್ನು ರಚನೆ ಮಾಡುವಾಗ ನಾವು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಖಾಲಿ ಬಿಡುವಂತೆ, ಅಲ್ಲಿ ನೀರು ಇರುವಂತೆ, ಅಲ್ಲಿ ಅದು ಮನೆ ಹಿಂದೆ ಅಂತ ತಿಳಿಬಾರ್ದು. ನಿವೇಶನದಲ್ಲಿ ರಸ್ತೆ ಮಾತ್ರ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಇರಲಿ, ಆದರೆ ಮನೆಗೆ ನಾರ್ತ್ ಈಸ್ಟ್ ಕಾರ್ನರ್ ಬಿಟ್ಟು ಕಟ್ಟೋದ್ರಲ್ಲಿ ತಪ್ಪೇನಿದೆ? ಪ್ರತಿಯೊಬ್ಬರ ಮನೆಯೂ ನಾರ್ತ್ ಈಸ್ಟ್ ಕಾರ್ನರಲ್ಲಿ ರಸ್ತೆಯಲ್ಲಿ ಇದ್ದಂತೆ ಇರುವಂಥ ಬೆಳಕು ಶಕ್ತಿನ ನಾವು ರೂಪಿಸಬೇಕು.
ನಾವು ಮನೆಯಲ್ಲಿ ಆ ಒಂದು ನಿರೂಪಣೆ ಮಾಡಬೇಕಂದ್ರೆ ಹೆಚ್ಚು ಜವಾಬ್ದಾರಿ ನೀಲಿ ನಕ್ಷೆಗಿರುತ್ತೆ. ಹಾಗಾಗಿ ನೀಲಿ ನಕ್ಷೆಗೆ ಹೆಚ್ಚು ಜವಾಬ್ದಾರಿ ಕೊಡಿ. ನಿಮ್ಮ ನೀಲಿ ನಕ್ಷೆ ಮೇಲೆ ನಿಮ್ಮ ಮನೆಯ ರೂಪಣೆ ಆಗಲಿ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು, ನಮಸ್ಕಾರ.